ಆನೇಕಲ್ ಪಟ್ಟಣದಲ್ಲಿರುವ ಗುರುಭವನದ ಆವರಣದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಅತ್ಯಂತ ಸಡಗರ ಸಂಭ್ರಮದಿಂದ ತಾಲೂಕು ಮಟ್ಟದ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಎಂಟು ಜನ ಮಹಿಳಾ ಶಿಕ್ಷಕರಿಗೆ ಗುರುಮಾತೆ ಪ್ರಶಸ್ತಿ ಹಾಗೂ ಎರಡು ಜನ ಮಹಿಳೆಯರಿಗೆ ಫಾತಿಮಾ ಶೇಖ್ ಪ್ರಶಸ್ತಿ ಹಾಗೂ ಎಂಟು ಜನ ಮಹಿಳಾ ಸಿಆರ್ಪಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಹಾಗೆಯೇ ಕೋಲಾಟ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಪ್ರೇಮಕುಮಾರಿರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ರಮಾರವರು ಮಾತನಾಡಿ, ಮಹಿಳಾ ನೌಕರರು ಎಲ್ಲ ಇಲಾಖೆಗಳಲ್ಲಿ ಹಿಂದಿಗಿಂತ ಎಪ್ಪತ್ತು ಪರ್ಸೆಂಟ್ ಹೆಚ್ಚಿದ್ದು, ಮಹಿಳೆಯರ ಕುಂದುಕೊರತೆ ಹಾಗೂ ಸಬಲೀಕರಣ ಮತ್ತಷ್ಟು ಆಗಬೇಕಿದೆ. ಮಹಿಳೆಯರು ಸಂಘಟನಾತ್ಮಕವಾಗಿ ಬಲಗೊಳ್ಳಬೇಕೆಂದು ತಿಳಿಸಿದರು. ಹಾಗೆಯೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವೆಂಕಟೇಶ್ ರವರು ಮಾತನಾಡಿ, ತಾಲೂಕಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಬರಲು ಪ್ರಾಥಮಿಕ ಶಾಲಾ ಶಿಕ್ಷಕಿಯರ ಪಾತ್ರ ಅಪಾರವಾದುದು ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಭಾಸ್ಕರ್, ಗೌರವ ಅಧ್ಯಕ್ಷ ಕೆ ಚಂದ್ರಶೇಖರ್, ಪ್ರಧಾನ ಕಾರ್ಯದರ್ಶಿ ಗೋವಿಂದರಾಜು, ಹಿರಿಯ ಉಪಾಧ್ಯಕ್ಷ ವಿ ಶಂಕರನಾರಾಯಣ, ಖಜಾಂಚಿ ಗಣೇಶ್ ಫಾರ್ಮರ್, ಜಿಲ್ಲಾ ಕಾರ್ಯದರ್ಶಿ ಹಾಗೂ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕ ರಂಗನಾಥ್, ಸಹ ಕಾರ್ಯದರ್ಶಿ ಲೋಕೇಶ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮಂಜುನಾಥ್, ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷೆ ಶಾಂತಮ್ಮ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಚಾಮುಂಡೇಶ್ವರಿ, ಉಪಾಧ್ಯಕ್ಷೆ ಚಂದ್ರಕಲಾ, ಸಂಘಟನಾ ಕಾರ್ಯದರ್ಶಿ ಪೂರ್ಣಿಮಾ, ಸಹ ಕಾರ್ಯದರ್ಶಿ ಶ್ರೀಮತಿ ಭಾರತಿ ವೆಂಕಟಸ್ವಾಮಿ ರೆಡ್ಡಿ, ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಗೋಪಾಲ್ ಮತ್ತು ತಾಲೂಕಿನ ಎಲ್ಲ ಸಿಆರ್ಪಿ, ಇಸಿಒ ಹಾಗೂ ಬಿಆರ್ಪಿಗಳು, ಶಿಕ್ಷಕರು ಹಾಜರಿದ್ದರು. ಇನ್ನು ಕಾರ್ಯಕ್ರಮವನ್ನು ಶಿಕ್ಷಕಿ ಅಮೃತ ಹಾಗೂ ಜಸ್ಸಿಂತ್ ರವರು ನಿರೂಪಿಸಿದರು.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಇವತ್ತು ಮಾರ್ಚ್ ಎಂಟು ಮಹಿಳಾ ದಿನಾಚರಣೆಯನ್ನು, ತಾಲೂಕು ಮಟ್ಟದ ಮಹಿಳಾ ದಿನಾಚರಣೆಯನ್ನು ಬಹಳ ಅದ್ಧೂರಿಯಾಗಿ ಯಶಸ್ವಿಯಾಗಿ ಮಾಡಿದ್ದಾರೆ. ಇದಕ್ಕೆಲ್ಲ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಸಹಕಾರ ನೀಡಿದ್ದಾರೆ. ಈ ಯಶಸ್ಸಿಗೆ ಕಾರಣ ಅವರೆಲ್ಲರ ಒಂದು ಒಂದೊಂದು ಜವಾಬ್ದಾರಿಯನ್ನು ಒಪ್ಕೊಂಡಿದ್ರಿಂದ ಬಹಳ ಯಶಸ್ವಿಯಾಗೋದಕ್ಕೆ ಕಾರಣ ಆಯಿತು. ಇವತ್ತು ನಾವು ಎಂಟು ಜನಕ್ಕೆ ಗುರುಮಾತೆ ಪ್ರಶಸ್ತಿಯನ್ನು ನೀಡಿದ್ದೀರಿ, ಇಬ್ಬರಿಗೆ ಫಾತಿಮಾ ಶೇಖ್ ಪ್ರಶಸ್ತಿಯನ್ನು ನೀಡಿದ್ದೀರಿ ಮತ್ತು ಮಹಿಳಾ ಸಿ ಆರ್ ಪಿಗಳನ್ನು ಗೌರವ ಸಮರ್ಪಣೆಯನ್ನು ಮಾಡಿದ್ದೀರಿ ಮತ್ತು ನೂತನವಾಗಿ ತಾಲೂಕಿಗೆ ಬಂದಂಥ ಶಿಕ್ಷಕರಿಗೆ I D ಕಾರ್ಡನ್ನು ಕೊಡೋದ್ರ ಮುಖಾಂತರ ಮಹಿಳಾ ದಿನಾಚರಣೆಯಲ್ಲಿ ಅವ್ರಿಗೆಲ್ಲರಿಗೂ ಒಂದು ಹುಮ್ಮಸ್ಸನ್ನು ಕೊಡೋದು, ಗೌರವನ ಕೊಡ್ತಕ್ಕಂಥ ಕೆಲಸವನ್ನು ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ವತಿಯಿಂದ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಮತ್ತು ವಿಶೇಷವಾಗಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇದಕ್ಕೆ ಸಹಕಾರ ನೀಡಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಮಾತು.
ಎಲ್ಲ ನೌಕರರಿಗೆ, ಮಹಿಳಾ ನೌಕರರಿಗೆ ಮಹಿಳಾ ದಿನಾಚರಣೆಯ ಶುಭ ಕಾಮನೆಗಳನ್ನು ನೀಡ್ತಾ, ನಮ್ಮ ತಾಲೂಕಿನಲ್ಲಿ ಇವತ್ತು ಈ ದಿನ ತುಂಬ ವಿಜೃಂಭಣೆಯಾಗಿ, ಅದ್ಭುತವಾಗಿ ನಮ್ಮ ಬಿ ಒ ಸರ್ ಅವರ ಉದ್ಘಾಟನೆಯ ಮೂಲಕ ನಮ್ಮ ರಮಾಮಣಿ ಮೇಡಮ್ನವರ, ಆರ್ ರಮಾ ಮೇಡಮ್ನವರು, ಕರ್ನಾಟಕ ರಾಜ್ಯಾಧ್ಯಕ್ಷರು, ಮಹಿಳಾ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ರಮಾದೇವಿಯವರ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಅದ್ಭುತವಾಗಿ ನಡೆದಿದೆ. ಎಲ್ಲರಿಗೂ ಸಹ, ಎಲ್ಲ ಮಹಿಳೆಯರಿಗೂ ಸಹ ಶುಭಕಾಮನೆಗಳನ್ನ ಹೇಳುತ್ತಾ, ಈ ಒಂದು ಸುಸಂದರ್ಭದಲ್ಲಿ ಎಲ್ಲ ಮಹಿಳೆಯರು ಸಹ ಪುರುಷ ಪ್ರಧಾನವಾಗಿರ್ತಕ್ಕಂತಹ ದೇಶದಲ್ಲಿ ನಾವಿದ್ರೂ ಸಹ ಎಲ್ಲರಲ್ಲೂ ನಾವು ಮುಂಚೂಣಿಯಲ್ಲಿದ್ದೀವಿ ಅಂತಕ್ಕಂತಹ ಒಂದು ಭಾವನೆಯಲ್ಲಿ ಎಲ್ಲರೂ ಸಹ ಸಹೋದರ ಸಹೋದರಿಯರ ರೀತಿಯಲ್ಲಿ ಬಾಳ್ವೆ ನಡೆಸ್ತಾ ಇದ್ದೀವಿ. ನಮ್ಮ ಎಲ್ಲ ಶಿಕ್ಷಕರಿಗೂ, ಎಲ್ಲ ಮಹಿಳಾ ನೌಕರರಿಗೂ, ಎಲ್ಲ ಮಹಿಳಾ ಮಣಿಗಳಿಗೂ ಸಹ, ನನ್ನ ತಾಯಿ, ತಂಗಿ, ಅಕ್ಕ, ನನ್ನ ಅತ್ತೆ, ನನ್ನ ನಾದಿನಿ ಎಲ್ಲರೂ ಸಹ ಮಹಿಳೆಯರಾಗಿರೋದ್ರಿಂದ ಎಲ್ಲರಿಗೂ ಸಹ ಸರ್ವದಾ ಆ ಭಗವಂತ ಒಳ್ಳೆಯದನ್ನ ಮಾಡ್ಲಿ, ಎಲ್ರಿಗೂ ಸಹ ಶ್ರೀ ದುರ್ಗಾದೇವಿಯ ಶಕ್ತಿಯನ್ನ ಎಲ್ರಿಗೂ ದಯಪಾಲಿಸ್ಲಿ ಅಂತ ಕೇಳ್ಕೊಳ್ತಾ ಈ ಒಂದು ಸುಧ ಸುಸಂದರ್ಭಕ್ಕೆ ಎಲ್ಲರಿಗೂ.
ಇಲ್ಲಿ ನಾವು ಆನೇಕಲ್ ತಾಲೂಕಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಬಿ ಒ ಸರ್ ಅವ್ರ ನೇತೃತ್ವದಲ್ಲಿ ಈ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಬೇಕಾದ್ರೆ ಎಲ್ಲ ಇಲ್ಲಿ ಮಹಿಳಾ ಶಿಕ್ಷಕರು ನೈಂಟಿ ಪರ್ಸೆಂಟ್ ಇರೋದ್ರಿಂದ ಎಲ್ಲರೂ ಕೂಡ ಇವತ್ತು ಅಷ್ಟು ಶಿಕ್ಷಕರು ಉತ್ಸಾಹದಿಂದ ಬಂದು ಎಲ್ಲರೂ ಕೂಡ ಸಮ ಸಮಾರಂಭದಲ್ಲಿ ಈ ಒಂದು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ನಮ್ಗೆಲ್ರಿಗೂ ಇದು ಒಂದು ಖುಷಿ ಖುಷಿಯಾದಂಥ ವಿಷಯ. ಮತ್ತು ಎಲ್ಲ ಮಹಿಳೆಯರು ಮೊದಲನೇ ರೀತಿ ಯಾವುದಕ್ಕೂ ಕೂಡ ಹಿಂದೆ ಹೋಗ್ತಾ ಇಲ್ಲ. ಎಲ್ಲರೂ ಕೂಡ ಎಲ್ಲ ರೀತಿಯಾದ ಒಂದು ವೃತ್ತಿಯಲ್ಲೂ ಇದ್ದಾರೆ. ಒಂದು ಚಾಲಕರಾಗಿರ್ಬೋದು, ಮತ್ತೆ ಫ್ಲೈಟನ್ನು ಕೂಡ ಓಡಿಸೋವಂಥವ್ರು ಕೂಡ ಪೈಲಟ್ ಕೂಡ ಆಗ್ಬಿಟ್ಟಿದ್ದಾರೆ. ಶಿಕ್ಷಕರು ಇಲ್ಲಿ ಆ ಅಂತ ಒಂದು ಶಿಕ್ಷಕ ಸಾರಿ ವಿದ್ಯಾರ್ಥಿಗಳನ್ನ ತಯಾರು ಮಾಡ್ತಾ ಇದ್ದಾರೆ ಮಹಿಳಾ ಶಿಕ್ಷಕರು. ಹೆಣ್ಣೊಂದು ಕಲ್ತ್ರೆ ಶಾಲೆ ಒಂದು ತರದಂತೆ. ಒಂದು ಒಂದು ಮನೆಯಲ್ಲಿ ಒಂದು ವಿದ್ಯಾರ್ಥಿ ಸಾರಿ ಕಲಿತಂತ ಒಂದು ಮಹಿಳೆ ಇದ್ರೆ ಆ ಮನೆಯೇ ಕೂಡ ನಂದ ಗೋಕುಲ ಆಗುತ್ತೆ. ಈ ರೀತಿಯಾಗಿ ಪ್ರತಿಯೊಂದು ಹಂತದಲ್ಲೂ ಅಷ್ಟೇ ಕೂಡ ಆ ಒಂದು ಮಹಿಳೆ ಹಿಂದೆ ಒಬ್ಬ ಪುರುಷರು ಇದ್ದಾರೆ ಅನ್ನೋದು ಕೂಡ ಖಂಡಿತ. ಅವರ ಒಂದು ಕೀರ್ತಿ ಆಗ್ಬೇಕಾದ್ರೆ ಪುರುಷರು ಕೂಡ ಬೇಕಾಗ್ತೈತೆ. ಯಾಕಂದ್ರೆ ನಾವು ಮಹಿಳೆ ಮಹಿಳೆ ಅಂತ ಹೇಳೋದಕ್ಕಾಗಲ್ಲ, ಯಾಕಂದ್ರೆ ಅವ್ರ ಸಪೋರ್ಟಿಂಗ್ ಇರಲೇಬೇಕಾಗ್ತೈತೆ. ಹೀಗೆ ನಮ್ಮ ಒಂದು ಶಿಕ್ಷಣದಲ್ಲೇ ಮೊದಲ ಒಂದು ಶಿಕ್ಷಕಿ ಕೂಡ ಸಾವಿತ್ರಿಬಾಯಿ ಫುಲೆ. ಅವರ ಹಿಂದೆ ಕೂಡ ಜ್ಯೋತಿಬಾಯಿ ಫುಲೆ ಅವರು ಕೂಡ ಅವರ ಸಪೋರ್ಟ್ ಇದ್ದಿದ್ರು ಕೂಡ ಅವರು ದೇಶದಲ್ಲೇ ಕೂಡ ಉನ್ನತ ಒಂದು ವಿದ್ಯಾ ವಿದ್ಯಾಭ್ಯಾಸವನ್ನು ಮಹಿಳೆಯರಿಗೆಲ್ರಿಗೂ ಕೂಡ ಕೊಟ್ಟಂಥವ್ರು. ಆ ಈ ರೀತಿಯಾದಂಥ ಒಂದು ಮಹಿಳಾ ದಿನಾಚರಣೆಯನ್ನ ತುಂಬಾ ವಿಜೃಂಭಣೆಯಾಗಿ ಮಾಡಿದ್ದೇವೆ. ನಮ್ಮ ಒಂದು ಚಂದ್ರಶೇಖರ್ ಸರ್ ಗೌರವಾಧ್ಯಕ್ಷರಾಗಿರ್ಬೋದು, ಪ್ರೇಮ ಮೇಡಮ್ ಅಧ್ಯಕ್ಷರು, ಅದರ ಜೊತೆಲಿ ಎಲ್ಲ ಒಂದು ಚುಟುಕಾದಂಥ ಒಂದು ನಮ್ಮ ಸೌಭಾಗ್ಯ ಮೇಡಮ್ ಕೂಡ ಒಂದು ಕ್ರೀಡೆನ ಮಾಡಿದ್ದಾರೆ. ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಿ ತುಂಬಾ ಖುಷಿ ಖುಷಿಯಾಗಿ ಬಹುಮಾನವನ್ನ ಸ್ಥಳದಲ್ಲೇ ಪಡೆದಿದ್ದಾರೆ. ಖಂಡಿತವಾಗಿ ಎಲ್ರಿಗೂ ಕೂಡ ಶುಭವಾಗಲಿ.
ಮಹಿಳಾ ದಿನಾಚರಣೆ ಅಂಗವಾಗಿ ಆನೇಕಲ್ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಕಾರ್ಯಾಗಾರ ನಡೆಸಿಕೊಟ್ಟಿದ್ದು, ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೆದು ಬಂತು. ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಹಾಗೂ ರಮಾ ಮೇಡಮ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಚ್ಚುಕಟ್ಟಾಗಿ ಮಹಿಳೆಯರ ಬಗ್ಗೆ, ಸ್ವ ಅವಲಂಬಿತ ಇರ್ತಕ್ಕಂಥ ಮಹಿಳೆಯರ ಬಗ್ಗೆ ಮಾತನಾಡಿದರು. ಮಹಿಳಾ ದಿನಾಚರಣೆ ಅಂತಂದ್ರೇ ಪ್ರಪಂಚದಲ್ಲಿರ್ತಕ್ಕಂಥ ಸುಮಾರು ದೇಶಗಳಲ್ಲಿ ಭಾರತ ಪ್ರತ್ಯಕ್ಷವಾಗಿ ಮಹಿಳೆಯರಿಗೆ ಹೆಚ್ಚು ಗೌರವವನ್ನು ಕೊಟ್ಟಿರ್ತಕ್ಕಂಥ ಈ ಒಂದು ಸುಸಂದರ್ಭದಲ್ಲಿ ಭಾರತೀಯ ಸಾಂಸ್ಕೃತಿಕ ಪರಂಪರೆಯಲ್ಲಿ ಮಹಿಳೆಯರಿಗೆ ಅವರದೇ ಆಗಿರ್ತಕ್ಕಂಥ ಒಂದು ನೂತನವಾಗಿರ್ತಕ್ಕಂಥ, ಹೊಸದಾಗಿರ್ತಕ್ಕಂಥ, ಹಾಗೆ ಮಹಿಳೆಯರಿಗೆ ನದಿಗಳ ಹೆಸರಾಗಿರ್ಬೋದು ಅಥವಾ ಭಾರತಾಂಬೆನೇ ಅಂತೇಳಿ ಮಹಿಳೆಯರಿಗೆ ಹೆಚ್ಚು ಗೌರವಯುತವಾಗಿ ಗೌರವವನ್ನು ಕೊಡ್ತಕ್ಕಂಥ ನಮ್ಮ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ಮಹಿಳೆಯರಿಗೆ ತನ್ನದೇ ಆಗಿರ್ತಕ್ಕಂಥ ಸ್ಥಾನಮಾನವನ್ನು ಕೊಟ್ಟು, ಮಹಿಳೆ ಅಂದ್ರೇ ಬ್ರಹ್ಮ ಸ್ವರೂಪಿಣಿ ಅಂತ ಹೇಳಿ ಕರೆಯಲಾಗ್ತದೆ. ಬ್ರಹ್ಮ ಸ್ವರೂಪಿಣಿ ಅಂದರೆ ಬ್ರಹ್ಮನ ಅವತಾರ ಅಂತೇಳಿ, ಬ್ರಹ್ಮನ ಅವತಾರದಲ್ಲಿ ಮಹಿಳೆ ಒಂದು ಗರ್ಭಧಾರಣೆ ಮೂಲಕ ತನ್ನ ಗರ್ಭದಲ್ಲಿ ಮಗುವನ್ನು ಸೃಷ್ಟಿ ಮಾಡ್ತಕ್ಕಂಥ ಬ್ರಹ್ಮ ಸ್ವರೂಪಿಣಿ ಅನ್ನೋ ಒಂದು ಗೌರವಪೂರ್ವಕವಾಗಿ ಮಹಿಳೆಗೆ ಭಾರತದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಶ್ರೀಮಂತಿಕೆಯನ್ನು ರಾಮಕೃಷ್ಣ ಪರಮಹಂಸರು ಮಹಿಳೆ ಸಮಾಜವನ್ನು, ಮಹಿಳಾ ಲೋಕವನ್ನೇ ನಮ್ಮ ಭಾರತದಲ್ಲಿ ಕಂಡಿದ್ದಾರೆ. ಮಹಿಳಾ ಸಮಾಜದಲ್ಲಿ ಮಹಿಳೆಯರಿಗೆ ಕೊಡ್ತಕ್ಕಂಥ ಗೌರವವನ್ನು ಹೆಚ್ಚಿಸಬೇಕು. ತಾಯಿಯಾಗಿ, ಅಕ್ಕ ಆಗಿ, ತಂಗಿಯಾಗಿ, ತ ಸಹೋದರಿಯಾಗಿ, ಬಹಳ ಯಶಸ್ವಿನ ಆಗಿ ಮನೆಯಲ್ಲಿ ಸಂಸಾರ ಗೃಹಿಣಿಯಾಗಿ ಮಹಿಳೆಯರಿಗೆ ಹೆಚ್ಚಿನ ಪಾತ್ರವನ್ನು ಭಾರತದಲ್ಲಿ ಕೊಡ್ತಾ ಇದ್ದೀವಿ. ಸ್ವಾಮಿ ವಿವೇಕಾನಂದವರ ಪ್ರಕಾರ ಮಹಿಳೆಗೆ ಎಲ್ಲಿ ಹೆಚ್ಚು ಗೌರವ ಇರುತ್ತೋ ಆ ದೇಶ ಸಾಂಸ್ಕೃತಿಕ ನಾಡು ಅಥವಾ ದೇವತೆಗಳು ವಾಸ ಮಾಡ್ತಕ್ಕಂಥ ನಾಡು ಅಂತೇಳಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸ್ವಾಮಿ ವಿವೇಕಾನಂದವರು ಪ್ರತ್ಯಕ್ಷವಾಗಿ ಗಮನಿಸಿ ಅವರಿಗೆ ಹೆಚ್ಚಿನ ಗೌರವವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಮಹಿಳಾ ದಿನಾಚರಣೆಯ ಆನೇಕಲ್ ತಾಲೂಕು ಶಿಕ್ಷಕರ ಸಂಘದ ಪರವಾಗಿ ಮಹಿಳೆಯರಿಗೆ ತುಂಬು ಹೃದಯದ ತಾಲೂಕಿನಾದ್ಯಂತ, ಜಿಲ್ಲೆ, ರಾಜ್ಯ, ದೇಶದಾದ್ಯಂತ, ವಿಶ್ವಕ್ಕೆ ಮಹಿಳೆಯರಿಗೆ ಗೌರವ ಸಲ್ಲಿಸೋಣ, ಗೌರವಪೂರ್ವಕವಾಗಿ ಮಹಿಳೆಯರನ್ನು ನಡೆಸ್ಕೊಡೋಣ ಅಂತೇಳಿ ಮಹಿಳಾ ದಿನಾಚರಣೆ ಶುಭಾಶಯಗಳು.